ಬೆಂಗಳೂರಿನಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಬೆಂಗಳೂರಲ್ಲಿ ಮರದ ಕೊಂಬೆ ಬಿದ್ದು ವ್ಯಕ್ತಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸಾವು ಬದುಕಿನ ನಡುವೆ ಬೈಕ್ ಸವಾರ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆಸ್ಪತ್ರೆ ಬಿಲ್ ಕಟ್ಟಲು ಪರದಾಡ್ತಾ ಇದ್ದಾರೆ ಕುಟುಂಬಸ್ಥರು. ಈ ತನಕ 1.25 ಲಕ್ಷ ಅಂದ್ರೆ 1,25,000 ರೂಪಾಯಿ ಕಟ್ಟಿದ್ದಾರೆ. ಇದುವರೆಗೂ ಆಸ್ಪತ್ರೆಗೆ ಬಾರದ ಬಿಬಿಎಂಪಿ ಅಧಿಕಾರಿಗಳು ಭಾನುವಾರದ ರಜೆಯ ಮಜೆಯಲ್ಲಿದ್ದಾರೆ ಬಿಬಿಎಂಪಿ ಆಫೀಸರ್ಸ್. ಚಿಕಿತ್ಸೆಗೆ ಹಣ ಕಟ್ಟಲಾಗದೆ ಅಕ್ಷಯ್ ಕುಟುಂಬಸ್ಥರು ಕಂಗಾಲಾಗಿದ್ದಾರೆ. ಬನಶಂಕರಿ ಎರಡನೇ ಹಂತದ ಶ್ರೀನಿವಾಸ ನಗರದಲ್ಲಿ ನಡೆದಿರುವಂತ ಘಟನೆ ಇದು. ಬೆಂಗಳೂರಲ್ಲಿ ಮರದ ಕೊಂಬೆ ಬಿದ್ದು ವ್ಯಕ್ತಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ ಆ ಬೈಕ್ ಸವಾರ. ಆಸ್ಪತ್ರೆ ಬಿಲ್ ಕಟ್ಟೋದಕ್ಕೆ ಅವರ ಕುಟುಂಬಸ್ಥರು ಪರದಾಡ್ತಾ ಇದ್ದಾರೆ. ಇದುವರೆಗೂ 1,25,000 ರೂಪಾಯಿ ಬಿಲ್ ಕೇಳ್ತಾ ಇದ್ದಾರಂತೆ ಈಗ ಆಸ್ಪತ್ರೆಯವರು. ಆದ್ರೆ ಇದುವರೆಗೂ ಕೂಡ ಆಸ್ಪತ್ರೆಗೆ ಬಿಬಿಎಂಪಿ ಅಧಿಕಾರಿಗಳು ಯಾರೂ ಬಂದಿಲ್ಲ. ಭಾನುವಾರ ಅಲ್ವಾ, ಇವತ್ತು ಯಾರ ಕೈಗೂ ಸಿಗಲ್ಲ ಬಿಬಿಎಂಪಿ ಆಫೀಸರ್ಗಳು. ಮಜಾ ಮಾಡ್ತಾ ಇರ್ತಾರೆ ಅವ್ರು ಹೋಗಿ. ಯಾರಿದ್ರೇನು ಯಾರಿಗೇನಾದ್ರೇನು ಅವರ ಅಧಿಕಾರಿಗಳು ಅಂತಾನೆ ಮರೆತು ಬಿಟ್ಟಿರ್ತಾರೆ. ಆದ್ರೆ ಸವಲತ್ತುಗಳನ್ನ ಮಾತ್ರ ಸರಿಯಾಗಿ ಅನುಭವಿಸ್ತಾ ಇರ್ತಾರೆ. ರಸ್ತೆಯಲ್ಲಿ ಹೋಗ್ತಾ ಇದ್ದಂತ ವ್ಯಕ್ತಿ ಜೋರಾಗಿ ಗಾಳಿ ಬೀಸ್ತಾ ಇತ್ತು. ಆಗ ಮರದ ಕೆಳಗಡೆ ಹೋಗುವಾಗ ಒಂದು ರೆಂಬೆ ಅವ್ರ ಮೇಲೆ ಬಿದ್ದು ಬಿಡುತ್ತೆ. ಅವಾಗ ಗಂಭೀರವಾಗಿ ಗಾಯಗೊಳ್ತಾರೆ, ಹೋಗಿ ಕೆಳಗಡೆ ಬೀಳ್ತಾರೆ, ಪೆಟ್ಟಾಗುತ್ತೆ. ತಕ್ಷಣವೇ ಸ್ಥಳೀಯರು ಬಂದು ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ನೋಡಿ, ಅಲ್ಲಿ ನಿಮಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ, ಮಾರ್ಕ್ ಮಾಡಿ. ಅವ್ರ ಮೇಲೆ ಆ ಒಂದು ಕೊಂಬೆ ಬಿದ್ದಿದ್ದಕ್ಕೆ ಮುಂದೆ ಹೋಗಿ ಬೀಳ್ತಾರೆ ಅವರು. ಆ ದೃಶ್ಯ ನೋಡಿದ್ರೆ ಗೊತ್ತಾಗುತ್ತೆ. ಅದಾದ ನಂತರ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಈಗ ಅವ್ರ ಹೆಸರು ಅಕ್ಷಯ್, ಆ ಬೈಕ್ ಸವಾರನ ಹೆಸರು ಅಕ್ಷಯ್. ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ. ಆಸ್ಪತ್ರೆಯ ಬಿಲ್ ಕಟ್ಟೋದಕ್ಕೂ ಕೂಡ ಪಾಪ ಅವ್ರ ಕುಟುಂಬಸ್ಥರಿಗೆ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಆಸ್ಪತ್ರೆಯವ್ರು ಎಷ್ಟು ಕೇಳ್ತಾ ಇದ್ದಾರೆ? 1,25,000 ರೂಪಾಯಿ ಕೇಳ್ತಾ ಇದ್ದಾರೆ ಬಿಲ್. 1,25,000 ರೂಪಾಯಿ.
ಸೊ BBMP ಅಧಿಕಾರಿಗಳು ಬರಬೇಕಲ್ವಾ ಬೆಂಗಳೂರಿನಲ್ಲಿ? ಈ ಮರದ ನಿರ್ವಹಣೆಯನ್ನ ಸರಿಯಾಗಿ ಮರ ಕಟಾವು ಮಾಡೋದು, ಈ ಬೇರೆ ಬೇರೆ ಕೆಲಸಗಳೆಲ್ಲ BBMP ಜವಾಬ್ದಾರಿ. ಸೊ ಇಲ್ಲಿ ಏನೇ ಆದರೂ ಕೂಡ BBMPನವರು ಬರಲೇಬೇಕಾಗುತ್ತೆ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಪಾಪ BBMP ಅಧಿಕಾರಿಗಳು ಬಂದಿಲ್ಲ. ನಿನ್ನೆ ಸಾಟರ್ಡೆ, ಇವತ್ತು ಸಂಡೇ, ಮಜಾ ಮಾಡ್ತಾ ಇರ್ತಾರೆ. ಇಂಥ ಘಟನೆಗಳು ಅವ್ರ ಕಿವಿಗೂ ಬೀಳಲ್ಲ, ಕಿವಿಗೆ ಬಿದ್ದರೂ ಕೂಡ ಅವರು ಬರಲ್ಲ. ನಾಳೆ ನಮ್ಮ ಡ್ಯೂಟಿ ಇರುತ್ತೆ, ನಾಳೆ ಬರ್ತೀವಿ ಅಂತ ಹೇಳಿ ಸುಮ್ಮನೆ ಆಗಿರ್ತಾರೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ senior crime reporter Ajay. Ajay, ಎಷ್ಟು ಗಂಟೆಗೆ ಈ ಒಂದು ಘಟನೆ ನಡೀತು? ಅದಾದ ನಂತರ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಬಿಲ್ ಕೂಡ ಜಾಸ್ತಿ ಕೇಳ್ತಾ ಇದ್ದಾರಂತೆ ಆಸ್ಪತ್ರೆಯವರು. ಈ BBMP ಅಧಿಕಾರಿಗಳು ಎಲ್ಲೂ ಹೋಗಿದ್ದಾರೆ?
ಖಂಡಿತ, ಅಂದ್ರೆ ಗಾಳಿಗೆ ಮರ ಬಿದ್ದಂತ ಸಂದರ್ಭದಲ್ಲಿ ಬೈಕ್ ಸವಾರನಿಗೆ ತೀವ್ರವಾದಂತ ಗಾಯ ಆಗಿತ್ತು. ಮೊದಲಿಗೆ ಆತ ಸಾವನ್ನಪ್ಪಿದ್ದಾನೆ ಅಂತ ಹೇಳಿ ಮಾಹಿತಿ ಸಿಕ್ಕಿತ್ತು. ಆದ್ರೆ ಆತನಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಸ್ಥಳದ ಒಂದು ಖಾಸಗಿ ಆಸ್ಪತ್ರೆಗೆ ಆತನನ್ನ ಸೇರಿಸಲಾಗಿತ್ತು. ಅಂದ್ರೆ ಬನಶಂಕರಿಯ ಎರಡನೇ ಹಂತದಲ್ಲಿರುವಂತ ಶ್ರೀನಿವಾಸ್ ನಗರದಲ್ಲಿ ಈ ಒಂದು ಘಟನೆ ನಡೆದಿದೆ. ಸದ್ಯ ಬೈಕ್ ಸವಾರ ಕೂಡ ಸಾವು ಬದುಕಿನ ಮಧ್ಯೆ ಹೋರಾಟವನ್ನ ಮಾಡ್ತಾ ಇದ್ದಾನೆ. ಆ ಒಂದು ಸಂದರ್ಭದಲ್ಲಿ CCTV ಕೂಡ ಗಮನಿಸಬಹುದು ನಾವು. ಯಾವಾಗ ಆತ ಬೈಕ್ ನ ಚಾಲನೆ ಮಾಡ್ಕೊಂಡು ಹೋಗ್ತಾ ಇರ್ತಾನೆ, ಹೆಲ್ಮೆಟ್ ಕೂಡ ಹಾಕಿರ್ತಾನೆ. ಆ ಒಂದು ಸಂದರ್ಭದಲ್ಲಿ ಮರ ಕೂಡ ಬಿದ್ದಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಆತ ಕಂಟ್ರೋಲ್ ತಪ್ಪಿ ನೇರವಾಗಿ ಅಲ್ಲಿರುವಂತ ಕಾರು ಹಾಗೂ ಬೈಕ್ ಡಿಕ್ಕಿ ಹೊಡೆದು ಕೆಳಗಡೆ ಬೀಳ್ತಾನೆ. ಸ್ಥಳೀಯರು ಕೂಡ ಸಾಕಷ್ಟು ಆತನನ್ನ ಬದುಕಿಸುವಂತ ಯತ್ನವನ್ನ ಮಾಡ್ತಾರೆ. ನಂತರ ಆತನನ್ನ ಸ್ಥಳೀಯ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆನ ಕೊಡಿಸಲಾಗ್ತಾ ಇದೆ. ಮತ್ತೊಂದು ಕಡೆ ಅಂತಂದ್ರೆ BBMP ಅಧಿಕಾರಿಗಳು ಕೂಡ ಯಾರು ಕೂಡ ಇದುವರೆಗೂ ಕೂಡ ಆತನನ್ನ ಬಂದು ಆತನಿಗೆ ಏನಾಗಿದೆ, ಆತನ ಚಿಕಿತ್ಸೆ ಏನಾಗ್ತಾ ಇದೆ ಅನ್ನೋದು ಕೂಡ ಯಾರು ಕೂಡ ಮಾಡ್ತಾ ಇಲ್ಲ. ಯಾಕಂದ್ರೆ ಚಿಕಿತ್ಸೆ ಕೊಡಿಸೋದಕ್ಕೆ ಅಕ್ಷಯ್ ಏನಿದ್ದಾರೆ ಅವರ ಕುಟುಂಬಸ್ಥರು ಸಾಕಷ್ಟು ಪರದಾಟವನ್ನ ಮಾಡಿದ್ದಾರೆ. ಈಗಾಗಲೇ ಈ ಕೇವಲ 3 ಅವರ್ ಗಂಟೆಯಲ್ಲಿ ಬರೋಬ್ಬರಿ 1,25,00,000, ಅಂದ್ರೆ 1,25,000 ರೂಪಾಯಿ ಹಣ ಕೂಡ ಆಸ್ಪತ್ರೆಗೆ ಖರ್ಚಾಗಿದೆ. ಒಂದ್ ಕಡೆ 1 ಲಕ್ಷವನ್ನ ಹಣವನ್ನ ಕೂಡ ಆಸ್ಪತ್ರೆಗೆ ಕುಟುಂಬಸ್ಥರು ಕಟ್ಟಿದ್ದಾರೆ. ಆದ್ರೆ ಮತ್ತಷ್ಟು ಹಣ ಬೇಕು ಈ ಚಿಕಿತ್ಸೆನ ಕೊಡೋದಕ್ಕೆ ಅಂತೇಳಿ ಆಸ್ಪತ್ರೆಯಲ್ಲಿರುವಂತಹ ವೈದ್ಯರು ಕೂಡ ಸಾಕಷ್ಟು ಒಂದು ಹಣದ ಬೇಡಿಕೆನ ಇಡ್ತಾ ಇದ್ದಾರೆ. ಒಂದ್ ಕಡೆ ಚಿಕಿತ್ಸೆನ ಕೊಡಿಸೋದಕ್ಕೆ ಈಗಾಗಲೇ ಸಾಲವನ್ನ ಮಾಡಿ ಒಡವೆನ ಇಟ್ಟು 1 ಲಕ್ಷದ ಅಮೌಂಟ್ ಅನ್ನ ಕಟ್ಟಿದ್ರೆ ಮತ್ತಷ್ಟು ಹಣ ಬೇಕಾಗಿದೆ, ಇದು ಚಿಕಿತ್ಸೆನ ಮುಂದುವರಿಸಬೇಕಾಗುತ್ತೆ, ICU ಇಟ್ಟು ಚಿಕಿತ್ಸೆನ ಕೊಡ್ಬೇಕು ಅಂತೇಳಿ ವೈದ್ಯರು ಕೂಡ ಹೇಳಿರೋದ್ರಿಂದ ಈ ಕಡೆ ಕುಟುಂಬಸ್ಥರು ಕೂಡ ಸಾಕಷ್ಟು ಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಯಾಕಂದ್ರೆ ದುಡ್ಡಿಲ್ಲ ಅವ್ರ ಹತ್ರ. ಹೀಗಾಗಿ BBMP ಅಧಿಕಾರಿಗಳು ಯಾರು ಕೂಡ ಆಸ್ಪತ್ರೆಗೆ ಬರ್ತಾರಲ್ಲ. ಹೀಗಾಗಿ ಮೇಲ್ನೋಟಕ್ಕೆ ಗೊತ್ತಾಗ್ತದೆ, ಭಾನುವಾರ ರಜೆ ಇರೋದ್ರಿಂದ ಆರಾಮಾಗಿ BBMP ಅಧಿಕಾರಿಗಳು ಇದ್ದಾರೆ. ಒಂದ್ ಕಡೆ FIR ಕೂಡ ದಾಖಲಿಸ್ಕೊಂಡು ಹನುಮಂತ ನಗರ ಪೊಲೀಸ್ ಠಾಣೆಯಲ್ಲಿ ತನಿಖೆ ಕೂಡ ನಡೆಸಲಾಗ್ತದೆ. ಒಂದ್ ಕಡೆ BBMP ಅಧಿಕಾರಿಗಳು ಸ್ಥಳಕ್ಕೆ ಬಾರದೆ ಇರೋದ್ರಿಂದ ಕುಟುಂಬಸ್ಥರು ಹಾಗೂ ಸಾರ್ವಜನಿಕರಿಂದ ಸಾಕಷ್ಟು ಆಕ್ರೋಶಕ್ಕೂ ಕೂಡ ಕಾರಣ ಆಗಿರುವಂತದ್ದು. Ram.
Okay okay Ajay, thank you ತಮ್ಮೆಲ್ಲ ಮಾಹಿತಿಗಾಗಿ.